Hi friends, welcome back. ಇವತ್ತು ಏನಪ್ಪ ಅಂತ ಅಂದರೆ, ನಾನು ಇವತ್ತು ಏನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ ಅಂದರೆ, ದೀಪಾವಳಿ ಹಬ್ಬದ್ದು ತುಂಬಾ ಲೇಟಾಗಿ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಯಾಕೆ ಅಂದರೆ ಮನೆ ಪರಿಸ್ಥಿತಿ ಮತ್ತು ಎಲ್ಲರಿಗೂ ಆರೋಗ್ಯದ ಪರಿಸ್ಥಿತಿ ತುಂಬಾ ಹದಗೆಟ್ಟೋಗ್ಬಿಟ್ಟಿದೆ ನಮಗಂತೂ. ಹಾಗಾಗಿ ನಾನು ವರಮಹಾಲಕ್ಷ್ಮಿ ಟೈಮ್ನಲ್ಲೂ ಕೂಡ ನಾನು ಪೂಜೆ ಏನೂ ಮಾಡಿರಲಿಲ್ಲ. ಹಾಗಾಗಿ ಇವತ್ತು ಮಾಡೋಣ ಅಂತ ಅಂದ್ಕೊಂಡು ದೀಪಾವಳಿ ಟೈಮಲ್ಲಿ ಲಕ್ಷ್ಮೀ ಪೂಜೆ ಅಮಾವಾಸ್ಯೆ ದಿವಸ ನಾನು ಹಾಗೆ ಲಕ್ಷ್ಮೀ ಯಂತ್ರನ ಕೂಡ ಸ್ಥಾಪನೆ ಮಾಡ್ಕೋಬೇಕಾಗಿತ್ತು. ಅದು ಹಾಗೆ ಲಕ್ಷ್ಮೀ ಪೂಜೆ ಮತ್ತು ಗಾಡಿ ಪೂಜೆ ಕೂಡ ನಾನು ದಸರಾ ಹಬ್ಬದಲ್ಲಿ ಮಾಡಿಲ್ಲ ಅಂತ ಹೇಳ್ಕೊಂಡಿದ್ದೆ. ಹಾಗಾಗಿ ಅದಷ್ಟನ್ನು ಕೂಡ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಆ ಟೈಮಿಂಗ್ಸಲ್ಲೇ ಮಾಡ್ಕೋಬೇಕು ಅಂತ ಒಂದೇ ಕಡೆ ಕೂತ್ಕೊಬಿಟ್ಟಿದ್ದೀನಿ. ಕೂತ್ಕೊಂಡು ಎಲ್ಲ ಒಟ್ಟಿಗೆ ಮುಗಿಸ್ಬಿಡೋಣ ಅಂತ ಅಂದ್ಕೊಂಡು, ಹಾಗೆ ನಮ್ಮ ಮನೆಯವ್ರಿಗೂ ಕೂಡ ಡ್ಯೂಟಿ ಬಂದಿದೆ, ಅವರು ಆಚೆ ಹೋಗ್ತಾ ಇದ್ದಾರೆ. ಇನ್ನೊಂದು 5-6 ದಿವಸ ಅವರು ಡ್ಯೂಟಿಗೆ ಹೋದರೆ ಇರೋದಿಲ್ಲ. ಹಾಗಾಗಿ ಇವತ್ತೇ ಹೆಂಗಿದ್ರು ಪೂಜೆ ಮಾಡಿ ಗಾಡಿನೆಲ್ಲ ಅವರು ಡ್ಯೂಟಿಗೆ ಹೋದರೆ ಸರಿ ಹೋಗುತ್ತೆ, ಇಲ್ಲ ಅಂದರೆ ಮತ್ತೆ ಮಾಡೋದಕ್ಕೆ ಆಗಲ್ಲ. ದಸರಾನಲ್ಲಂತೂ ಯಾವಾಗಲೂ ಆಗೋದೇ ಇಲ್ಲ. ಹಾಗಾಗಿ ಈ ಟೈಮಲ್ಲಾದರೂ ಹೆಂಗಿದ್ರು ಇದ್ದರು ಈ ಸರಿ, ನಾವಿಲ್ಲ ಅಂದರೆ ದಸರಾ ಮುಗಿದ್ಮೇಲೆ ಯಾವತ್ತಾದರೂ ಫ್ರೈಡೇನೋ ಆ ಥರ ಯಾವಾಗಾದರೂ ಮಾಡ್ಕೋತಾ ಇದ್ವಿ. ಬಟ್ ಈ ಸರಿ ಏನಪ್ಪ ಅಂತ ಅಂದರೆ ಹೆಂಗಿದ್ರು ಅಮಾವಾಸ್ಯೆ ಪೂಜೆ ದಿವಸನೇ, ಲಕ್ಷ್ಮೀ ಪೂಜೆ ದಿವಸನೇ ಇದ್ದರು. ಹಾಗಾಗಿ ಪೂಜೆ ಮಾಡಿ ಗಾಡಿನೆಲ್ಲ ಇದು ಮಾಡಿ ಅವರು ಡ್ಯೂಟಿಗೆ ಹೋದರೆ ಒಳ್ಳೆಯದಾಗುತ್ತೆ ಅಂತ ಅಂದ್ಕೊಂಡು ನಾನು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ನೋಡಿ ಕೂತಿದ್ದ ಜಾಗದಲ್ಲೇ ನೈವೇದ್ಯನೂ ಕೂಡ ಬಾಳೆಹಣ್ಣು ಸಕ್ಕರೆ ಹಾಕಿ ನೈವೇದ್ಯ ಕೂಡ ಮಾಡಿಕೊಂಡು ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಇದಿಷ್ಟು ಸಿಂಪಲಾಗಿ ಪೂಜೆನ ಕೂಡ ಮುಗಿಸ್ಕೊಂಡೆ. ಹಾಗೆ ಗಾಡಿ ಪೂಜೆನೂ ಕೂಡ ನಮ್ಮದು ಕಾರು ಮತ್ತು ನನ್ನ ಗಾಡಿ, ನಮ್ಮ ಮನೆಯವ್ರದ್ದು ಬೈಕು, ಇದಿಷ್ಟೂ ಕೂಡ ಸಿಂಪಲಾಗಿ ಪೂಜೆ ಮಾಡ್ಕೊಂಡ್ವಿ. ನೀವು ನೋಡ್ತಾ ಇದ್ರಲ್ಲ, ನಾನು ಮನೆಯಲ್ಲೂ ಅಷ್ಟೇ ಪೂಜೆ ಮಾಡೋವಾಗ ನಮ್ಮ ಬುಜ್ಜಿ, ನಮ್ಮ ಝೂಝು ನನ್ನ ಹಿಂದೆನೇ ಕೂತೇ ಇದ್ಲು, ಎಲ್ಲೂ ಅಲ್ಲಾಡಿಲ್ಲ ಅವಳು, ನನ್ನ ಹಿಂದೆನೇ ಕೂತ್ಕೊಂಡಿದ್ಲು ನನ್ನ ಪೂಜೆ ಎಲ್ಲ ಮುಗಿಯೋವರೆಗೂ. ಈಗಲೂ ನೀವು ನೋಡ್ತಾ ಇರ್ಬೋದು, ನಾನು ಪೂಜೆ ಮಾಡಿಕೊಂಡು ಎಲ್ಲಿ ಸುತ್ತುತ್ತಾ ಇದ್ರೂ ನನ್ನ ಹಿಂದೆನೇ ತಿರುಗ್ತಾ ಇದ್ದಾಳೆ. ಒಂಥರ ಖುಷಿ ಅನ್ನಿಸ್ತಾ ಇತ್ತು. ಹುಡುಗರು ಹೇಳ್ತಾ ಇದ್ರು, ಮಮ್ಮಿ ಇಲ್ಲೋಡು ಮಮ್ಮಿ ಹಿಂದೆನೇ ತಿರುಗ್ತಾ ಇದ್ದಾಳೆ ಅಂತ ಅಂದ್ಕೊಂಡು. ಹಾಗಾಗಿ ಪೂಜೆನೂ ಕೂಡ, ಗಾಡಿ ಪೂಜೆನೂ ಕೂಡ ಎಲ್ಲ ಮುಗಿಸ್ಕೊಂಡ್ವಿ. ನಮ್ಮ ಮನೆಯವರು ಕೂಡ ಹೊರಡಬೇಕಾಗಿತ್ತು, ಟೈಮ್ ಆಯಿತು, ನೀವೇ ಮಾಡಿಬಿಡ್ರಿ ಸಾಕು ಅಂತ ಅಂದರು. ಇಲ್ಲ ಇಲ್ಲ ಬನ್ನಿರಿ ಅಂತ ಅಂದ್ಬಿಟ್ಟು ಆವಾಗ ತಾನೇ ಅವರು ಜಸ್ಟ್ ಸ್ನಾನ ಮುಗಿಸ್ಕೊಂಡು ಬಂದಿದ್ದರು. ಹಾಗೆ ಒಂದು ಸ್ವಲ್ಪ ಕಡ್ಡಿ ಬೆಳಗಿ ಕುಂಬಳಕಾಯಿ ಹೊಡೆದು ಬಿಡಪ್ಪ, ನನ್ನ ಕೈಯಲ್ಲಿ ಆಗಲ್ಲ ಅಂತ ಅಂದ್ಬಿಟ್ಟು ಹೇಳಿ ಇಷ್ಟೇ ಸಿಂಪಲಾಗಿ ಒಂದು ಸ್ವಲ್ಪ ಹಣ್ಣು, ಕುಂಬಳಕಾಯಿ, ಕಡಲೆಪುರಿ, ಸ್ವೀಟು ತೊಗೊಂಡು ಬಂದು ನಾವು ಮಾತ್ರನೇ ಇದ್ವಿ. ಮತ್ತು ಮಕ್ಕಳು ಕೂಡ ನಾನು ಬೆಳಗ್ಗೆನೇ ಬೇಗ ಪೂಜೆ ಎಲ್ಲ ಆಗಬೇಕು ಅಂತ ಹೇಳಿದ್ನಲ್ಲ, ಹಂಗಾಗಿ ಅವರು ಕೂಡ ಏನು ಸ್ನಾನ ಮಾಡ್ಕೊಂಡಿರಲಿಲ್ಲ. ಸ್ವಲ್ಪ ಮಗಳು ಬಾಗಿಲಿಗೆಲ್ಲ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಮಾಡಿ ಬಾಗಿಲಿಗೆಲ್ಲ ನೀರು ಹಾಕಿ ಅದನ್ನೆಲ್ಲ ಮಾಡಿಕೊಟ್ಲು. ನಾನು ಇನ್ನು ಮನೆ ಒಳಗಡೆ ಪೂಜೆ ಗೀಜೆಗೆ ಅಂತ ಅಂದ್ಬಿಟ್ಟು ಎಲ್ಲನೂ ರೆಡಿ ಮಾಡಿಕೊಂಡೆ. ನಮ್ಮ ಮನೆಯವ್ರನ್ನ ರೇಗಿಸ್ತಾ ಇದ್ವಿ, ಏನ್ರಿ ಈ ಥರ ಬಂದು ಪೂಜೆ ಮಾಡ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು. ಟೈಮ್ ಆಗೋಯ್ತಮ್ಮ, ನಾನು ಒಂದೇ ಸರಿ ರೆಡಿ ಆಗ್ತೀನಿ, ನೀನು ಮಾಡು ಅಂದರೂ ಮಾಡಲ್ಲ ಅಂತ ಹೇಳ್ತೀಯಾ ಅಂತ ಅಂದ್ಕೊಂಡು ಅದೇ ನಗಾಡ್ಕೊಂಡು ಮಾಡಿಕೊಂಡು ಪೂಜೆನ ಕೂಡ ಮುಗಿಸಿದ್ವಿ.
ಪೂಜೆ ಎಲ್ಲ ಆಯಿತು. ಅದಾದಮೇಲೆ ಬಂದು ಅವ್ರದ್ದು ಎಲ್ಲ ಬ್ಯಾಗೆಲ್ಲ ಪ್ಯಾಕ್ ಆಗಿತ್ತು. ಡ್ಯೂಟಿಗೆ ಹೊರಡ್ಬೇಕಾಗಿತ್ತಲ್ಲ, ಅವ್ರಿಗೆ ಟ್ರಿಪ್ ಬಂದಿತ್ತು ಯಾವುದೋ, ಹಾಗಾಗಿ ಸರಿ ಹೊರಡ್ತಾರೆ ಅಂತ ಅಂದ್ಬಿಟ್ಟು ಒಟ್ಟಿನಲ್ಲಿ ಆ ದಿನದ ಪೂಜೆ ಮತ್ತು ಅದು ಒಂಥರ ಸಮಾಧಾನ ಅನಿಸುತ್ತೆ. ಇಲ್ಲಾಂದರೆ ಸಂಜೆ ಮಾಡೋಣ ಹಾಗೆ ಹೀಗೆ ಅಂತ ಅಂದರೆ ನನಗೂ ಕೂಡ ಆಫೀಸ್ ರಜೆ ಇರಲಿಲ್ಲ, ಆಫೀಸ್ಗೆ ಹೋಗಬೇಕಾಗಿತ್ತು. ಆಮೇಲೆ ಸಂಜೆ ಮೇಲೆ ಅಂತ ಅಂದರೆ ಒಂಥರ ಸೋಂಬೇರಿತನ ಆಗೋಗ್ಬಿಡುತ್ತೆ, ಪೂಜೆ ಮಾಡೋದಕ್ಕೂ ಆಗಲ್ಲ, ಏನೂ ಇಲ್ಲ. ಇನ್ನೊಂದು ದಿವಸ ಮಾಡೋಣ ಅಂದ್ಕೊಂಡ್ರು ಆಗಲ್ಲ. ಹಾಗಾಗಿ ಪೂಜೆ ಅಂತೂ ತುಂಬಾ ಚೆನ್ನಾಗಾಯಿತು. ಸಿಂಪಲ್ಲಾಗಿ ಇಷ್ಟೇ ಮನೇಲಿ ದೀಪಾವಳಿ ಲಕ್ಷ್ಮೀ ಪೂಜೆ ಮತ್ತು ಗಾಡಿ ಪೂಜೆಗಳು ಎಲ್ಲನೂ ಕೂಡ ಮುಗಿಸ್ಕೊಂಡ್ವಿ. ಅದಾದಮೇಲೆ ಬಂದು ಎಲ್ಲರೂ ಒಟ್ಟಿಗೆ ನನ್ನ ಮಗ ಬಂದು ಬೈಕು ಇಲ್ಲೇ ಮನೆ ಮುಂದೆನೇ ಅಲ್ವಾ, ಹಂಗಾಗಿ ಅವನು ಒಂದು ರೌಂಡು, ಅವನು ಮತ್ತು ನಾನು ಇಬ್ಬರೂ ಒಂದೊಂದು ಗಾಡಿ ತೊಗೊಂಡು ಒಂದು ರೌಂಡ್ ಹೊಡ್ಕೊಂಡು ಬಂದ್ವಿ. ಮತ್ತು ನಮ್ಮ ಮನೆಯವ್ರಿಗೆ ಡ್ಯೂಟಿಗೆ ಟೈಮ್ ಆಗೋಗಿತ್ತು, ಅವರು ಒಟ್ಟಿಗೆ ಹಾಗೆ ಬ್ಯಾಗಿಗೆಲ್ಲ ಎತ್ಕೊಂಡು ಡ್ಯೂಟಿಗೆ ಹೊರಟರು. ನಾನಿವಾಗ ಕಾಫಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ.
Hi friends, welcome back to my channel Nandu PK Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಹಾಗೆ ತುಂಬ ದಿನದ ಮೇಲೆ ವ್ಲಾಗ್ನ ಮಾಡ್ತಾ ಇದ್ದೀನಿ. ಇವತ್ತು ಬಂದು ನಾವು ದಸರಾನಲ್ಲಿ ಆಗಲೇ ಹೇಳಿದ್ದೆ, ದಸರಾನಲ್ಲಿ ನಾವು ಗಾಡಿ ಪೂಜೆ ಎಲ್ಲ ಮಾಡಿರಲಿಲ್ಲ ಅಂತ ಅಂದ್ಬಿಟ್ಟು. ಹಾಗಾಗಿ ಇವತ್ತು ದೀಪಾವಳಿ ದಿವಸ ಲಕ್ಷ್ಮೀ ಪೂಜೆ ದಿವಸ ಲಕ್ಷ್ಮೀ ಕುಬೇರ ಯಂತ್ರನ ಸ್ಥಾಪನೆ ಮಾಡ್ಕೋಬೇಕಾಗಿತ್ತು. ಅದು ಹಾಗೆ ಮನೆಯಲ್ಲಿ ಪೂಜೆ, ಗಾಡಿ ಪೂಜೆ ಎಲ್ಲನೂ ಕೂಡ ಇವತ್ತು ಮಾಡ್ಕೊಂಡಿದ್ದೀವಿ. ಅದ್ರ ತಂದ ಎಲ್ಲ ವ್ಲಾಗ್ಸ್, ಅದ್ರದ್ದು ಎಲ್ಲ ವೀಡಿಯೋಸ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ, ಹಾಗೆ ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕೂಡ ಆನ್ ಮಾಡ್ಕೊಂಡ್ರೆ ನಾನು ಯಾವುದೇ ವೀಡಿಯೋಸ್ ಹಾಕಿದ್ರು ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತಾ ಬನ್ನಿ. ಇವಾಗ ಫಸ್ಟು ಪೂಜೆ ಎಲ್ಲ ಬೆಳಿಗ್ಗೆ ಆಯಿತು. ಇವಾಗ ಸ್ವಲ್ಪ ಕಾಫಿ ಗೀಫಿ ಮಾಡಿಕೊಂಡು ಕುಡಿದ್ಬಿಟ್ಟು, ಮತ್ತು ಟಿಫನ್ನು ಕೂಡ ಅಷ್ಟೇ ಏನೂ ಮಾಡ್ಕೊಂಡಿಲ್ಲ. ನಮ್ಮ ಮನೆಯವ್ರಿಗೂ ಕೂಡ ಡ್ಯೂಟಿ ಇತ್ತು, ಹಾಗಾಗಿ ಅರ್ಜೆಂಟ್ ಅರ್ಜೆಂಟ್ಗೆ ಗಾಡಿ ಪೂಜೆ ಆಗಬೇಕಾಗಿತ್ತು. ಮನೆ ಪೂಜೆ ಎಲ್ಲನೂ ಒಟ್ಟೊಟ್ಟಿಗೆ ಮಾಡ್ಕೊಂಡ್ಬಿಡೋಣ ಅಂತ ಅಂದ್ಕೊಂಡು ಎಲ್ಲ ಮಾಡ್ಕೊಂಡು ಇವಾಗ ಸ್ವಲ್ಪ ಹಾಲು ಇಟ್ಟಿದ್ದೀನಿ, ಕಾಫಿ ಮಾಡಿಕೊಂಡು ಕುಡಿದು ಹೋಟೆಲಿಂದನೇ ತಿಂಡಿ ಇವತ್ತು ತಿಂಡಿ ತಿಂದು ಮಾಡಿ ಆಮೇಲೆ ಇವತ್ತಿನ ಡೇ ಹೇಗೆ ಹೋಗುತ್ತೆ, ಮತ್ತು ಇವತ್ತು ಆಫೀಸು ಕೂಡ ಇದೆ ನಮಗೆ, ಆಫೀಸ್ ರಜಾ ಇಲ್ಲ, ಆಫೀಸ್ಗೆ ಹೋಗಬೇಕು. ಇವತ್ತಿನ ಡೇ ಹೇಗೆ ಹೋಗುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಬನ್ನಿ. ಬೆಳಿಗ್ಗೆ ಪೂಜೆ ಮಾಡುವಾಗ ಬಂದು ಏನು ರೆಡಿ ಆಗಿರಲಿಲ್ಲ, ಸುಮ್ಮನೆ ಒಂದು ಸ್ಟಿಕ್ಕರ್ ಇಟ್ಕೊಂಡು ಹಾಗೆ ಇದು ಮಾಡಿಕೊಂಡೆ. ನಮ್ಮದೆಲ್ಲ ಸಿಂಪಲ್ ಮೇಕಪ್ಪು, ಏನು ಜಾಸ್ತಿ ಮೇಕಪ್ ಎಲ್ಲ ಹಾಕ್ಕೊಳ್ಳಲ್ಲ. ಮಾಮೂಲಿ ಒಂದು ಫೇರ್ ಆ್ಯಂಡ್ ಲವ್ಲಿ, ಏನಾದರೂ ಫಂಕ್ಷನ್ ಗಿಂಕ್ಷನ್ಗೆ ಹೋದರೆ ಒಂಚೂರು ಕಾಂಪ್ಯಾಕ್ಟ್ ಪೌಡ್ರು ಏನಾದರೂ ಯೂಸ್ ಮಾಡ್ತೀವಿ ಅಷ್ಟೇ. ಅದನ್ನು ಬಿಟ್ಟರೆ ಮಾಮೂಲಿ ರೆಗ್ಯುಲರಾಗಿ ಇಷ್ಟೇ ಇರುತ್ತೆ ನನ್ನ ಮೇಕಪ್ಪು ಇಷ್ಟೇ ಇರುತ್ತೆ.
ಒಂದು ಗುಂಗುರು ಕೂದಲು ಜಾಸ್ತಿ, ಹಂಗಾಗಿ ಹೆಂಗೆ ಬಿಟ್ಟರು ಸ್ವಲ್ಪ ಬೇಗ ಸಿಕ್ಕಾಗ್ಬಿಡುತ್ತೆ. ಆಗಿಂದಾಗಲೇ ಬಿಡಿಸ್ಕೋಬೇಕು. ಆದರೂ ಒಂದೊಂದು ಸರಿ ನಾನು ಬಿಡಿಸ್ಕೊಳ್ಳೋಕ್ಕೆ ಹೋಗಲ್ಲ, ಟೈಮ್ ಆಯಿತು ಅಂತ ಏನೋ ಒಂದು ಸುಮ್ಮನೆ ಹಂಗೆ ತಲೆ ಇದು ಮಾಡ್ಕೊಂಡು ಹೋಗ್ಬಿಡ್ತೀನಿ. ಅಷ್ಟೇ ಫ್ರೆಂಡ್ಸ್, ಇಷ್ಟೇ ನನ್ನ ಮೇಕಪ್ಪು ನೋಡ್ತಾ ಇದ್ದೀರಲ್ಲ. ಈಗ ಡ್ಯೂಟಿಗೂ ಕೂಡ ಹೊರಡಬೇಕು. ಸಿಂಪಲಾಗಿ ನಾವು ಬೇರೆ ಏನು ಮೇಕಪ್ ಕಿಟ್ನೆಲ್ಲ ಯೂಸ್ ಮಾಡಲ್ಲ, ಇಷ್ಟೇ. ಹಾಗೆ ನನ್ನ ಡ್ರೆಸ್ ಹೇಗಿದೆ, ಹಾಲು ಒಂದು ಸ್ವಲ್ಪ ನೋಡ್ಕೊಳ್ಳಮ್ಮ ಅಂತ ಅಂದ್ಬಿಟ್ಟು ಹೇಳಿದ್ರೆ
ನಿನ್ನ ಮಗಳು ಆಚೆ ಓಡೋಗಿದ್ಲು.
ಹಾಲೆಲ್ಲ ಚೆಲ್ಲಿ ಕೆಲಸದ ಮೇಲೆ ಕೆಲಸ ಕೊಡ್ತಾರೆ ನೋಡಿ.
ಜ್ಯೂಸು ಆಚೆ ಓಡೋಗಿದ್ಲು, ಅವಳನ್ನ ಕರ್ಕೊಂಬರಕ್ಕೆ ಹೋಗಿದ್ಲು.
ಝೂಝು ಆಚೆ ಹೋಗಿದ್ಲಂತೆ, ಹಂಗಾಗಿ ಈ ಕತೆ ಮಾಡಿದ್ದಾಳೆ.
ಈ ರಾಸ್ಕಲ್ಗೆ
ಬುಜ್ಜಿ, ಯಾಕೆ ಬುಜ್ಜಿ ನೀನು? ಆ
ನಿನ್ನಿಂದ ನಾನು ಬೈಸ್ಕೋಬೇಕು ನೋಡಲಿ.
ಅದಾದಮೇಲೆ ಟಿಫನ್ ತಂದಿದ್ದೆಲ್ಲ ಟಿಫನ್ ಮಾಡ್ತಾಯಿದ್ರು. ನನ್ನ ಮಗ ಬಂದು ಕೈ ಅಡ್ಡ ಹಿಡಿತದಾನೆ, ಯಾಕಪ್ಪ ಅಂತ ಅಂದ್ಬಿಟ್ಟಂದರೆ ಅವ್ರಿನ್ನ ಸ್ನಾನ ಮಾಡಿರಲಿಲ್ಲ, ಹಾಗಾಗಿ ಇದು ಮಾಡ್ತಾಯಿದ್ರು. ಮತ್ತೆ ಬಂದು ಸಂಜೆ ಇದು ಹಾಗೆ ಕಂಟಿನ್ಯೂ ಆಗಿರುತ್ತೆ. ಸಂಜೆ ಬಂದು ನನ್ನ ಮಗಳು ಏನೋ ಮಾಡಿದ್ಲು, ದಾಲ್ ಮಾಡಿದ್ಲು. ಹಾಗಾಗಿ ಸರಿ ಇನ್ನೇನು ಮಾಡ್ಕೊಳ್ಳೋದು, ನಾನು ಕೆಲಸಕ್ಕೆಲ್ಲ ಹೋಗಿ ಬಂದಿದ್ನಲ್ಲ ಸಾಕಾಗಿತ್ತು ಅಂತ ಸರಿ ಅದಕ್ಕೇ ದೋಸೆ ಥರ ಹಾಕಿ ಮೈದಾ ಹಿಟ್ಟಿಂದು ದೋಸೆ ಹಾಕಿ ಈಗ ನೈಟು ಊಟ ಮಾಡ್ಕೋತಾ ಇದ್ದೀವಿ.
ಹಾಯ್ ಫ್ರೆಂಡ್ಸ್, ಇವತ್ತು ಬಂದು ಮೈದಾ ಹಿಟ್ಟಿಂದು ರೊಟ್ಟಿ ಹಾಕಿದ್ದೀನಿ, ದೋಸೆ ಹಾಕ್ಕೊಂಡಿದ್ದೀನಿ. ಮತ್ತು ಇದು ದಾಲು ನನ್ನ ಮಗಳು ಮಾಡಿರೋದು ಇವತ್ತು ಫಸ್ಟ್ ಟೈಮು. ಏನಪ್ಪ ಅಂತ ಅಂದರೆ ಬೆಳಗ್ಗೆ ನಾನು ಹೇಳಿದ್ನಲ್ಲ ಎಲ್ಲ ಕೆಲಸ ಇತ್ತು, ಹಾಗಾಗಿ ಟಿಫನು ಮಾಡೋಕ್ಕಾಗಲಿಲ್ಲ, ಏನೂ ಇಲ್ಲ. ನನಗೂ ಆಫೀಸ್ ಇತ್ತು, ಆಫೀಸ್ಗೆ ಹೋಗ್ಬೇಕಾಗಿತ್ತು. ಹಾಗಾಗಿ ಹೋಟೆಲಿಂದನೇ ತರಿಸ್ಕೊಂಡ್ವಿ, ಎಲ್ಲ ತಿಂದ್ವಿ, ಮಾಡಿದ್ವಿ, ಹೋಗ್ಬಿಟ್ವಿ. ಮಧ್ಯಾಹ್ನಕ್ಕೆ ಏನೂ ಮಾಡಿರಲಿಲ್ಲ. ಪಾಪ ಅವಳೇ ಏನಾದರೂ ಮಾಡ್ಕೊಂಡು, ನಾನು ಒಂದು ರೈಸ್ ಇಟ್ಕೊಂಡು ಮೊಸರನ್ನ ತಿನ್ಕೊಂಡ್ರೆ ಸಂಜೆ ಬಂದು ಅಡುಗೆ ಮಾಡ್ತೀನಿ ಅಂತ ಅಂದ್ಕೊಂಡೆ. ಆದರೆ ಅವಳು ಏನಪ್ಪ ಅಂತ ಅಂದರೆ ಏನಾದರೂ ನಾನೇ ಟ್ರೈ ಮಾಡ್ತೀನಿ ಅಂತ ಅಂದ್ಬಿಟ್ಟು ಮಾಡಿದ್ಲು. ತುಂಬಾನೇ ಚೆನ್ನಾಗಿ ಬಂದಿದೆ ದಾಲು. ನಾನು ಕೂಡ ಬಂದಿದ ತಕ್ಷಣ ವೈಟ್ ರೈಸು ಮತ್ತು ದಾಲ್ ಮಾಡಿದ್ಲು. ಅದೇ ಯೂಟ್ಯೂಬಲ್ಲಿ ನೋಡ್ಕೊಂಡೆ ಮಾಡಿದ್ದಾಳೆ, ತುಂಬಾನೇ ಚೆನ್ನಾಗಿ ಮಾಡಿದ್ದಾಳೆ. ಅದಕ್ಕೆ ಇವಾಗ ಮತ್ತೆ ಸರಿ ಇನ್ನೇನು ಮಾಡೋದು, ಮತ್ತೆ ಇನ್ನೂ ಸ್ವಲ್ಪ ದಾಲ್ ಇತ್ತು, ಮತ್ತೆ ರೈಸ್ಗೂ ಜಾಸ್ತಿ ಇಟ್ಬಿಟ್ಟಿದ್ಲು. ಸರಿ ಇನ್ನೇನು ಮಾಡೋದು, ನಾಳೆ ರಜೆ ಇದೆಯಲ್ಲ, ನಾಳೆ ಏನಾದರೂ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈಗ ನೈಟು ಊಟಕ್ಕೆ ಬಂದು ಮೈದಾ ಹಿಟ್ಟಿಂದು ದೋಸೆ ಥರ ಹಾಕೊಂಡು, ಅಂದರೆ ಮಿಕ್ಸುದು ಹಿಟ್ಟು ಎಲ್ಲ ಇದು ಮಾಡಿ ದೋಸೆ ಹಾಕ್ಕೊಂಡು ಅದೇ ದಾಲ್ಗೆ ಮತ್ತು ವೈಟ್ ರೈಸ್ಗೆ ತಿಂತಾ ಇದ್ದೀವಿ. ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಅವಳು ಯಾವಾಗಾದ್ರೂ ಮಾಡೋವಾಗ ವಿಡಿಯೋ ಮಾಡಿ ಹಾಕ್ತೀನಿ, ವ್ಲಾಗ್ನ ಮಾಡಿ ಹೆಂಗೆ ಮಾಡ್ತಾಳೆ ಏನು ಅಂತ. ಆದರೆ ಫಸ್ಟ್ ಟೈಮೇ ಮಾಡೋದು, ಆದರೆ ತುಂಬ ಚೆನ್ನಾಗಿ ಮಾಡಿದ್ದಾಳೆ.
ಅದಾದಮೇಲೆ ಬಿಸಿ ಬಿಸಿ ರೈಸ್ಗಂತೂ ತುಂಬಾ ಚೆನ್ನಾಗಿತ್ತು ದಾಲು. ನಾನಂತೂ ನನ್ನ ಮಗಳಿಗೆ ಅದೇ ಹೇಳ್ತಾ ಇದ್ಲು, ನೀನು ಒಂದು ಸರಿ ಮಾಡಿಸಿದ್ರೆ ಮತ್ತೆ ಮತ್ತೆ ನನ್ನ ಕೈಲಿ ಮಾಡಿಸ್ತೀಯ ಮಮ್ಮಿ ಅಂತ. ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಅಂತೂ ತುಂಬಾ ಚೆನ್ನಾಗಿತ್ತು. ಮತ್ತು ಅದಾದಮೇಲೆ ಬಂದು ಮಾರನೇ ದಿವಸ ಬಂದು ನಾವು, ನೀವು ನೋಡ್ತಾ ಇರ್ಬೋದು ವಿಡಿಯೋನಲ್ಲಿ, ಶ್ರೀ ಕ್ಷೇತ್ರ ಹೊನ್ನವ ಮಂತ್ರಾಲಯ ದೇವಸ್ಥಾನಕ್ಕೆ ಹೋಗಿದ್ವಿ. ತುಂಬ ದಿನದ ಆಸೆ ಇತ್ತು ನನಗೆ ಹೋಗಬೇಕು ಹೋಗಬೇಕು ಅಂತ ಅಂದ್ಕೊಂಡು. ಹಾಗಾಗಿ ಅವತ್ತು ಇದ್ದಕ್ಕಿದ್ದಂಗೆ ದಿಢೀರ್ ಅಂತ ಅಂದ್ಬಿಟ್ಟು ನಮ್ಮ ಮನೆಯವರು ಕೂಡ ಇರಲಿಲ್ಲ, ಬೇಜಾರಾಗ್ತಾಯಿತ್ತು ಎಲ್ಲೋಗೋದು ಏನು ಮಾಡೋದು ಅಂತ ಅಂದ್ಕೊಂಡು. ಸರಿ ಅಂತ ನಾನು ನನ್ನ ಮಕ್ಕಳು ಎಲ್ಲರೂ ಕೂಡ ಮೂರು ಜನನೂ ಕೂಡ ಆಟೋ ಮಾಡಿಕೊಂಡು ಹೊರಟ್ವಿ. ಇದಾಗಿತ್ತು ಇವತ್ತಿನ ಈ ವ್ಲಾಗು, ದೀಪಾವಳಿ ಪೂಜೆದು ಮತ್ತು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದಿತ್ತು. ಇದಿಷ್ಟನ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗ್ತೀನಿ friends. Bye, take care, see you the next video.